ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಸಿಂಬಾ ಮತ್ತು ಪ್ಯಾಂಥರ್ ಅಂತ ಕಾಂಬಿನೇಷನ್ ಅಲ್ಲಿ ಒಂದು ಮದ್ದನ್ನ ಸಿಂಪರಣೆ ಮಾಡ್ತಾ ಇದ್ದೀವಿ. ಸೊ ಈ ಮದ್ದು ಏನ್ ಕೆಲಸ ಮಾಡುತ್ತೆ ಮತ್ತು ಯಾವ ಕಾರಣಕ್ಕೋಸ್ಕರ ನಾವು ಸಿಂಪರಣೆ ಮಾಡ್ತಾ ಇದೀವಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಓಕೆ, ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆ, ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಿ ನೋಡಿ, ಇದು ಸಿಂಬಾ. ಓಕೆ, ಅದು ಪ್ಯಾಂಥರ್ ಇನ್ನೊಂದಿರೋದು. ಸೊ ಸಿಂಬಾನ ನಾವು ಮತ್ತು ಪ್ಯಾಂಥರ್ನ ಯಾವ ಕಾರಣಕ್ಕೋಸ್ಕರ ಸಿಂಪರಣೆ ಮಾಡ್ತಾ ಇದೀವಿ ಅಂದ್ರೆ, ಸಿಂಪಲ್ ಆಗಿ ನಾವು ಹೇಳ್ಬೇಕಂದ್ರೆ, ಸೊ ನೀವು ಇಲ್ಲಿ ನೋಡ್ತಾ ಇರೋ ಪ್ಯಾಂಥರ್ ಇದು. ಸಿಂಪಲ್ ಆಗಿ ಹೇಳ್ಬೇಕಪ್ಪ ಅಂದ್ರೆ, ಈ ಸಿಂಬಾ ಮತ್ತು ಪ್ಯಾಂಥರ್ ಎರಡನ್ನ ಕಾಂಬಿನೇಷನ್ ಅಲ್ಲಿ ನಾವು ಚಿಗುರು ಮತ್ತು ಮುದುರಿಗೆ ಅಂತೇಳಿ ಎರಡೇ ಮಾತಲ್ಲಿ ಮುಗಿಸ್ಬೋದು. ಓಕೆನಾ? ಚಿಗುರು ಮತ್ತು ಮುದುರು ಚೆನ್ನಾಗಿ ಬರುತ್ತೆ ಅಂತ ಉದ್ದೇಶಕ್ಕೋಸ್ಕರ ಸಿಂಪರಣೆ ಮಾಡ್ತಾ ಇದ್ವಿ. ಇದು ಬಂದ್ಬಿಟ್ಟು ಸಿಂಬಾ ಗಿಡದ ಬೆಳವಣಿಗೆ ಮತ್ತು ಅದಕ್ಕೊಂದು ನ್ಯೂಟ್ರಿಯೆಂಟ್ಸ್ ತರ ಕೊಟ್ಟು ಚಿಗುರು ಬರೋಕ್ಕೆ ಹೆಲ್ಪ್ ಮಾಡುತ್ತೆ ಸಿಂಬಾ. ಈ ಪ್ಯಾಂಥರ್ ಅಂತ ಏನೈತಲ್ಲ, ಸೊ ಪ್ಯಾಂಥರ್ ಬಂದ್ಬಿಟ್ಟು ಮೈಟ್ಸ್ ಕಂಟ್ರೋಲ್ ಮಾಡೋದ್ರ ಜೊತೆಗೇನೆ ಮುದುರನ್ನ ಕಂಟ್ರೋಲ್ ಮಾಡುತ್ತೆ. ಓಕೆ, ಇದಲ್ಲದೆ ಗಿಡದಲ್ಲಿರ್ತಕ್ಕಂಥ ಹುಳಗಳಾಗಿರ್ಬೋದು, ಅಂದ್ರೆ ಮೈಟ್ಸ್ ಈ ತರ ಕಂಟ್ರೋಲ್ ಮಾಡೋದ್ರ ಜೊತೆಗೇನೆ ಮುದುರನ್ನು ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಆಟೋಮೆಟಿಕ್ ಆಗಿ ಮೈಟ್ಸ್ ಈ ತರ ಹೋದ್ರೆ ಗಿಡದಲ್ಲಿ ಆಟೋಮೆಟಿಕ್ ಆಗಿ ಗಿಡದ ಬೆಳವಣಿಗೆ ಕೂಡ ಆಗುತ್ತೆ. ಸೊ ಅದಕ್ಕೆ ಒಂಥರ ನ್ಯೂಟ್ರಿಯೆಂಟ್ಸ್ ತರ ಪುಷ್ಟಿ ಕೊಡೋಕೆ, ಹಂಗೆ ಹಂಗೆ ಮಗ್ಗೆ ಕೂಡ ಬಿಡೋಕೆ ಆ ಸಿಂಬ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಅದೇ ಉದ್ದೇಶಕ್ಕೋಸ್ಕರನೇ ಸಿಂಬ ಮತ್ತು ಪ್ಯಾಂಥರ್ನ ನಾವು ಕಾಂಬಿನೇಷನ್ ಅಲ್ಲಿ ಸ್ಪ್ರೇ ಮಾಡ್ತಾ ಇದೀವಿ. ಓಕೆ, ಎರಡೇ ಕಾಂಬಿನೇಷನ್ ಈ ವರ್ಷ ಬಹಳಷ್ಟು ಜನ ಹೊಡೆದಿದ್ರೆ, ಫೇಸ್ಬುಕ್ ಅಲ್ಲಿ ವಿಡಿಯೋಗಳು ಕೂಡ ಬಿಟ್ಟಿದ್ದಾರೆ ಸಿಂಬ ಮತ್ತು ಈ ಪ್ಯಾಂಥರ್ ಮದ್ದಿಂದು. ಓಕೆ, ಸೊ ನಮ್ಮೂರಲ್ಲಿ ಹೊಡೆದಿದ್ರು. ಸೊ ಹೊಡೆದ್ಮೇಲೆ ರಿಸಲ್ಟ್ ಬಂದಿರೋ ಕಾರಣಕ್ಕೋಸ್ಕರನೇ ನಾವು ಅದನ್ನ ಸಿಂಪರಣೆ ಮಾಡ್ತಾ ಇದೀವಿ. ಓಕೆ, 5531 ಚೆನ್ನಾಗಿ ಕೆಲಸ ಮಾಡುತ್ತೆ ಸಿಂಬ ಮತ್ತು ಪ್ಯಾಂಥರ್. ಯಾಕಂದ್ರೆ ಗಿಡದಕ್ಕೆ ಬೆಳವಣಿಗೆ ಬೇಗ ಆಗೋದ್ರ ಜೊತೆಗೇನೆ 5531 ಬೇಗ ಆಗುತ್ತೆ. ಸೊ ಅದೇ ಉದ್ದೇಶಕ್ಕೋಸ್ಕರ ಈ ತರದ ಒಂದು ಕಾಂಬಿನೇಷನ್ ಅಲ್ಲಿ ನಾವೇನಾದ್ರು ಸಿಂಪರಣೆ ಮಾಡಿದೀವಿ ಅಂದ್ರೆ 5531 ಚೆನ್ನಾಗಿ ಕೆಲಸ ಮಾಡುತ್ತೆ. ಸಿಂಬ ಮತ್ತು ಪ್ಯಾಂಥರ್ಗೆ ನೀವು ಚಿಗುರು ಬರೋದ್ರ ಜೊತೆಗೆ ಮುದುರು ಕೂಡ ಕಂಟ್ರೋಲ್ ಆಗಿ ಚಿಗುರು ಜಾಸ್ತಿ ಬರುತ್ತೆ. ಓಕೆನಾ? ಸಿಂಬ ಮತ್ತು ಪ್ಯಾಂಥರ್ದು. ಸೊ ಇದಿಷ್ಟು ಈಗ ಸಿಂಬ ಮತ್ತು ಪ್ಯಾಂಥರ್ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈಗ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು 5531ಗೆ ನಾವು ಸಿಂಪರಣೆ ಮಾಡ್ತಾ ಇದೀವಿ. ಆಲ್ರೆಡಿ ಎರಡು ಹೋದ್ ಸರಿ ಹರಿದಿದೀವಿ ಕಾಯಿನ. ಸೊ ಹರಿದು ಹೋದ್ ಮಾರ್ಕೆಟ್ ಅಲ್ಲಿ ನಾವು ಮಾರ್ಕೊಂಡ್ ಬಂದಿದ್ದೀನಿ. ಸೊ ಹೇಳಿದ್ನಲ್ಲ, 22 ಕ್ವಿಂಟಲ್ ಆಗಿದಾವೆ. 2-4 ಎಕರೆ, ಬಟ್ 22 ಕ್ವಿಂಟಲ್ ಆಗಿದಾವೆ. ಇನ್ನು ಕಾಯಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದಾವೆ. ಈಗ ಏನು ಚಿಗುರು ಹಿಡಿದತ್ತಲ್ಲ, ಸೊ ಮೇಲೆ ಚಿಗುರು ಬಂದಿರೋದು ಪಿಂಜ ಆಗಿದೆ. ಸೊ ಅವು ಪಿಂಜ ಸೆಟ್ ಆಗ್ಬಿಟ್ರೆ ಅದಕ್ಕಿಂತ ಜಾಸ್ತಿನೇ ಆಗುತ್ತೆ ಕಾಯಿ. ಯಾಕಂದ್ರೆ 22 ಕ್ವಿಂಟಲ್ ಅಂದ್ರೆ ಒಂದು 20ರಿಂದ ಒಂದು 30 ಕ್ವಿಂಟಲ್ ಕಾಯಿ ನಮ್ಗೆ ಸಿಗ್ತಾವೆ. ಓಕೆ, 4 ಎಕರೆಗೆ. ಸೊ ಇದು ಬಂದ್ಬಿಟ್ಟು ರುದ್ರ ಬ್ಯಾಡಗಿ ಕೂಡ ಸಿಂಪರಣೆ ಮಾಡಿದೀವಿ. ರುದ್ರ ಬ್ಯಾಡಗಿಗೆ ಕೂಡ ಎಲ್ಲದಕ್ಕೂ ನಾವು ಒಂದ್ ಟೈಮ್ ಸಿಂಪರಣೆ ಮಾಡಿದ್ವಿ ಸಿಂಬ ಮತ್ತು ಪ್ಯಾಂಥರ್ನ. ಓಕೆ, ಸೊ ಇನ್ನು ನಾಳೆ ಸೋಮವಾರ ಬ್ಯಾಡಗಿ ಮಾರ್ಕೆಟ್ ಇರೋದ್ರಿಂದ ಸೊ ನಾಳೆ ನಮ್ಮೂರಿಂದ ಹೋಗಿರ್ತಕ್ಕಂಥ ಕಾಯಿ ಯಾವ ರೀತಿ ಮಾರಾಟ ಆಗಿದ್ದಾವೆ, ನಮ್ಮೂರಿಂದ ನಾಳೆ ರುದ್ರ ಬ್ಯಾಡಗಿ ಮತ್ತೆ 5531 ಹಾಕೊಂಡು ಹೋಗಿದ್ರೆ ಸೊ ಯಾವ ರೀತಿ ನಾಳೆ ಮಾರ್ಕೆಟ್ ನಡೆಯುತ್ತೆ ಅಂತ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಓಕೆ, ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.